ಇದು ತತ್ತಿ ಮೀನಿದು, ತತ್ತಿ ಇರ್ತದೆ, ಇಂಥವು ಮುಳ್ಳಿರಲ್ಲ, ಇಂಥವು ಚೆಂದ. ಎಷ್ಟವೆ? 3, 6.
Hi friends, welcome back to my YouTube channel. ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಮೀನು.
ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಸಹ ಕ್ಲಿಕ್ ಮಾಡಿ.
ಹಾಂ, ಸಾಕು.
ಅಲ್ಲಿ ಗಿಸಂತೆ ಕೆರೆ ಮೀನು ಇದ್ದಂಗೆ ಅಲ್ವಾ ಇವು ಜಿಲೇಬಿ ಮೀನು?
ಹ್ಞೂ, ಜಿಲೇಬಿ ಎಲ್ಲ ತಡೆ ಬಂದೆ.
ಆದರೆ ಇಲ್ಲಿ ಬಾಳ್ಗಂಚಿ ಕೆರೆ ಚೆನ್ನಾಗಿಲ್ಲ.
ಇವತ್ತು 100 ಕೆಜಿ ಬಿದ್ದಿದ್ದು.
100.
ಹ್ಞೂ, ಸಕ್ಕ ಜನ ಇದ್ರು, 20 ಜನ. ಹೋಷ್ಟೊಳಗೆ ಯಾರೋ ಒಂದು 15 ಜನ ಇದ್ರು. ಇನ್ನು ಕಿತ್ತಾಡ್ತಾಯಿದ್ರು. ಹೊಡೆದ್ಬಿಟ್ಟೈತೆ.
ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಕೆರೆಯಲ್ಲಿ ಮೀನು ತೊಗೊಂಬಂದಿದ್ರು, ಅದನ್ನ ಕ್ಲೀನ್ ಮಾಡ್ತಾ ಇದ್ದೀವಿ. ಈ ಮೀನಲ್ಲಿ ತವಾ ಫ್ರೈ ಮಾಡಿ ತೋರಿಸ್ತೀನಿ ಸ್ನೇಹಿತರೆ, ಯಾವ ರೀತಿ ಮಾಡಬೇಕು ತವಾ ಫ್ರೈ ಅನ್ನೋದ. ತುಂಬಾ ಟೇಸ್ಟಿಯಾಗಿರುತ್ತೆ.
ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಕಷ್ಟು ಉಪ್ಪನ್ನು ಹಾಕಿ ಈ ಥರ ಮಿಕ್ಸ್ ಮಾಡಬೇಕು.
1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
1 ಟೀ ಸ್ಪೂನು,
2 ಚಮಚ.
2 ಟೀ ಸ್ಪೂನು ಅಚ್ಚ ಖಾರದ ಪುಡಿ. ನಿಂಬೆಹಣ್ಣು ಅಲ್ಲಿ ಚೇರ್ ಮೇಲೆ ಇಟ್ಟಿದೆ. ಮತ್ತು ನಿಂಬೆಹಣ್ಣಿನ ರಸ. ಜಿಲಾಬಿ ಮೀನಿನ ತವಾ ಫ್ರೈ. ಕಾರ್ನ್ಫ್ಲೋರ್ ಕೊಡಲ? ಕಾರ್ನ್ಫ್ಲೋರ್ ಒಂದು ತವಾ ಫ್ರೈ.
ಫ್ರೆಂಡ್ಸ್, ಇವಾಗ ತವಾ ಕಾದಿದೆ, ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಮೀನನ್ನ ಅದಕ್ಕೆ ಹಾಕ್ತಾ ಇದ್ದೀನಿ. ತವಾ ಫ್ರೈ ತುಂಬಾ ಟೇಸ್ಟಿಯಾಗಿರುತ್ತೆ, ಕಬಾಬ್ಗಿನ್ನ ತುಂಬ ಟೇಸ್ಟ್ ಕೊಡುತ್ತೆ ತವಾ ಫ್ರೈ.
ಫ್ರೆಂಡ್ಸ್, ಈಗ ಇದು ರೆಡಿ ಆಗಿದೆ, ಅದನ್ನ ಎತ್ಕೋತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಒಂದೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you friends.
<laughs> ಚೆನ್ನಾಗೈತಾ?
ನಮ್ಮ ಮನೇಲಲ್ಲೇ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ.